ಶುಭಾಶಯಗಳು, ಯುಗಾದಿ ಹಬ್ಬದ ಶುಭಾಶಯಗಳು. ನಿಮ್ಮ ನಾಗರಾಜ್ ಶರ್ಮಾ ಗುರುಜಿ. ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆದಿನಾರಾಯಣಂ ವಿಷ್ಣುಂ ಬ್ರಹ್ಮಾಣಂಚ ವಶಿಷ್ಠಕಂ ಶ್ರೀರಾಮಂ ಮಾರುತಿಂ ವಂದೇ ರಾಮದಾಸಂಚ ಶ್ರೀಧರಂ. ಶ್ರೀ ಗುರು ಶ್ರೀಧರಾಯ ನಮಃ. ಓಂ ಶ್ರೀ ಗುರವೇ ನಮಃ. ನಾವು ವರ್ಷ ವರ್ಷದಲ್ಲಿಯೂ ಕೂಡ ಒಂದೊಂದು ಆಧಿಪತ್ಯವನ್ನು ನೋಡ್ತಕ್ಕಂಥದ್ದು. ಈ ವರ್ಷದಲ್ಲಿ ಯಾರು ರಾಜ ಆಗ್ತಾರೆ, ಅದರಿಂದ ಏನಾಗತ್ತೆ, ಯಾವ ಫಲ ಬರುತ್ತೆ, ಯಾರಿಗೆ ತೊಂದರೆ, ಯಾರಿಗೆ ತೊಂದರೆ ಆಗೋದಿಲ್ಲ, ಯಾರಿಗೆ ಒಳ್ಳೇದಾಗತ್ತೆ ಅಂತ ಹೇಳೋದು ನೋಡಿದ್ರೆ ಯಾವ ರಾಶಿಯವರಿಗೆ ಏನಾಗತ್ತೆ ಅಂತ ಹೇಳ್ತಕ್ಕಂಥ ವಿಷಯವನ್ನ ನಾವು ನೋಡೋದಾದ್ರೆ, ಶತಾಯುರ್ವಜ್ರದೇಹಾಯ ಸರ್ವಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕಂ ದಳಭಕ್ಷಣಂ ಅಂತ ಹೇಳ್ತಕ್ಕಂಥ ಮಂತ್ರವನ್ನ ಹೇಳ್ತಕ್ಕಂಥದ್ದು. ಯಾಕೆಂದ್ರೆ ನಾವು ಸಂಪೂರ್ಣವಾಗಿ ವರ್ಷ ಪೂರ್ತಿಯಾಗಿ ಖುಷಿಯಾಗಿರ್ಬೇಕು, ಚೆನ್ನಾಗಿರ್ಬೇಕು ಅಂದ್ರೆ ಕಷ್ಟ ಸುಖ ಎರಡನ್ನು ಕೂಡ ಹಂಚ್ಕೊಳ್ಬೇಕಾಗತ್ತೆ. ಅದಕ್ಕೋಸ್ಕರವಾಗಿ ನಾವು ಈ ಒಂದು ಮಂತ್ರವನ್ನು ಹೇಳ್ಕೊಂಡು ವಿಶೇಷವಾಗಿ ಬೇವಿನ ಎಲೆ ಹಾಗೂ ಬೆಲ್ಲವನ್ನು ತಿನ್ನೋದ್ರಿಂದ ಸಂಪೂರ್ಣವಾಗಿ ವರ್ಷ ಪೂರ್ತಿಯಾಗಿ ಒಳ್ಳೇದಾಗ್ತಕ್ಕಂಥದ್ದು ಆಗತ್ತೆ ಅಂತ ಹೇಳ್ತಕ್ಕಂಥದ್ದು. ಹಾಗೆ ಇನ್ನು ಈ ವರ್ಷದಲ್ಲಿ ಅಧಿಪತಿ ಯಾರಾಗ್ತಾರೆ ಅಂತ ನೋಡಕ್ ಹೋದ್ರೆ, ನಾವು ಈ ವರ್ಷಾಧಿಪತಿಯನ್ನು ನೋಡ್ತಾ ಹೋದ್ರೆ ಈ ವರ್ಷಕ್ಕೆ ಈ ವರ್ಷಕ್ಕೆ ಅಧಿಪತಿ ಆಗ್ತಕ್ಕಂಥವನು ರಾಜ ಆಗ್ತಕ್ಕಂಥವನು ರವಿ ಆಗ್ತಾನೆ, ಮಂತ್ರಿ ಆಗ್ತಕ್ಕಂಥವನು ಚಂದ್ರ ಆಗ್ತಾನೆ, ಸೇನಾಧಿಪತಿ ಆಗಿರ್ತಕ್ಕಂಥವನು ಮತ್ತೆ ರವಿ ಆಗ್ತಾನೆ, ಸಸ್ಯಾಧಿಪತಿ ಆಗಿರ್ತಕ್ಕಂಥವನು ಗುರು ಆಗ್ತಾನೆ, ಧಾನ್ಯಾಧಿಪತಿ ಆಗಿರ್ತಕ್ಕಂಥವನು ಧಾನ್ಯಾಧಿಪತಿ ಆಗಿರ್ತಕ್ಕಂಥವನು ಕುಜ ಆಗ್ತಾನೆ, ಅರ್ಘ್ಯಾಧಿಪತಿ ಆಗಿರ್ತಕ್ಕಂಥವನು ಮತ್ತೆ ಪುನಃ ರವಿ ಆಗ್ತಾನೆ, ಮೇಘಾಧಿಪತಿ ಆಗಿರ್ತಕ್ಕಂಥವನು ರವಿ ಆಗ್ತಾನೆ, ರಸಾಧಿಪತಿ ಆಗಿರ್ತಕ್ಕಂಥವನು ಶನಿ ಆಗ್ತಾನೆ, ನಿರಸಾಧಿಪತಿ ಆಗಿರ್ತಕ್ಕಂಥವನು ಬುಧ ಆಗ್ತಾನೆ. ನಾವು ಮೊಟ್ಟ ಮೊದಲಿಗೆ ರಾಜ ಯಾರು, ಮಂತ್ರಿ ಯಾರು ನೋಡ್ಕೊಳ್ಳೋಣ. ಯಾಕಂದ್ರೆ ರಾಜ ಮಂತ್ರಿ ಎರಡು ಏನಾಗತ್ತೋ ಅದ್ರ ಮೇಲೆ ಡಿಪೆಂಡ್ ಆಗತ್ತೆ ಎಲ್ಲದೂ ಕೂಡ. ಅದಕ್ಕೋಸ್ಕರವಾಗಿ ನಾವು ರಾಜ ಮಂತ್ರಿ ಇಬ್ಬರ ಒಂದು ಆಧಾರದಲ್ಲಿ ನಾವು ಸಂಪೂರ್ಣವಾಗಿ ವರ್ಷವನ್ನ ಅಳದು ತೂಗುದು ತೂಗಿ ಮಾಡ್ತಕ್ಕಂಥದ್ದು. ಯಾಕೆಂದ್ರೆ ಯಾರು ರಾಜ ಆಗಿರ್ತಾರೋ ಅವರಿಗೆ ಏನಾಗ್ತದೆ ಅಂತ ಹೇಳ್ತಕ್ಕಂಥ ವಿಚಾರ ತೆಗೆದುಕೊಂಡು ಹೋಗೋದಂತಾಗುತ್ತೆ. ಅದಕ್ಕೋಸ್ಕರವಾಗಿ ಈ ವರ್ಷಾಧಿಪತಿ ಆಗಿರ್ತಕ್ಕಂಥವನು ರಾಜ ಆಗಿರ್ತಕ್ಕಂಥವನು ವಸು ನಾಮ ಸಂವತ್ಸರಕ್ಕೆ ಅಧಿಪತಿ ಆಗಿರ್ತಕ್ಕಂಥವನು ರವಿ ಆಗ್ತಾನೆ. ರವಿ ಆಗೋದಕ್ಕೋಸ್ಕರವಾಗಿ ರವಿಯ ಫಲ ತೆಗೆದುಕೊಂಡು ಹೋದ್ರೆ ಈ ವರ್ಷದಲ್ಲಿ ರಾಜಕಾರಣಿಗಳಿಗೆ ಕೋಲಾಹಲ ಆಗ್ತಕ್ಕಂಥದ್ದು, ರಾಜಕಾರಣದಲ್ಲಿ ಏನೋ ಒಂದು ರೀತಿಯಲ್ಲಿ ಸಮಸ್ಯೆ ಆಗ್ತಕ್ಕಂಥದ್ದು, ಏನೋ ಒಂದು ರೀತಿಯಲ್ಲಿ ಕಿರಿಕಿರಿ ಆಗ್ತಕ್ಕಂಥದ್ದು, ಯಾವುದೇ ರೀತಿಯಾದ ಕೆಲಸಗಳಲ್ಲಿ ಯಾವುದೇ ಉದ್ಯೋಗಗಳಲ್ಲಿ ಎಲ್ಲೆಲ್ಲರೂ ಕೂಡ ತೊಂದರೆಗಳಾಗ್ತಕ್ಕಂಥದ್ದು. ರಾಜ ಅಂದ್ರೆ ಇವತ್ತಿನ ರಾಜಕಾರಣಿಗಳು ಯಾರಿದ್ದಾರೆ, ಮಂತ್ರಿಗಳಾಗಿರ್ಬೋದು ಅಥವಾ ವಿರೋಧ ಪಕ್ಷದವರಾಗಿರ್ಬೋದು, ಎಲ್ಲರಿಗೂ ಕೂಡ ಏನೋ ಒಂದು ರೀತಿಯಲ್ಲಿ ಕಿರಿಕಿರಿ ಆಗ್ತಕ್ಕಂಥದ್ದು, ಸಮಾಧಾನ ಇಲ್ಲದಿರ್ತಕ್ಕಂಥದ್ದು, ಏನೋ ಒಂದು ರೀತಿಯಲ್ಲಿ ಟೆನ್ಷನ್ ಆಗ್ತಕ್ಕಂಥದ್ದು ಆಗತ್ತೆ. ಏನೋ ಒಂದು ರೀತಿಯಲ್ಲಿ ಅಸಮಾಧಾನಗಳು, ಒಬ್ರಿಗೊಬ್ರಿಗೆ ವೈರತ್ವ ಬೆಳೆಯುತ್ತೆ. ಈಗ ನಾವು ನೋಡ್ತಾ ಇದ್ದೀವಿ, ಇವತ್ತಿನ ಒಂದು ನೋಡಿದ್ರೆ ಒಬ್ರಿಗೊಬ್ರು ಪಕ್ಕದವ್ರು ನೋಡಿದ್ರೆ ಒಬ್ರಿಗೆ ಆಗೋದಿಲ್ಲ ಅಂತ ವಿಶೇಷವಾಗಿರ್ತಕ್ಕಂಥ ಒಂದು ಇದರಲ್ಲಿ ತೊಂದರೆಗಳಾಗ್ತಕ್ಕಂಥದ್ದು ಆಗತ್ತೆ. ಅದಕ್ಕೋಸ್ಕರವಾಗಿ ಈ ವರ್ಷ ಪೂರ್ತಿಯಾಗಿ ಈ ಒಂದು ವಿಚಾರ ತೆಗೆದುಕೊಂಡ್ರೆ ರವಿ ಅಂತ ಹೇಳಿದ್ರೆ ನಾವು ರಾಜಕಾರಣಕ್ಕೆ ಅಧಿಕಾರವನ್ನು ನೋಡ್ತೀವಿ. ರಾಜಕಾರಣಕ್ಕೆ ಎಲ್ಲದೂ ಕೂಡ ನಾವು ರವಿಯನ್ನ ನೋಡ್ತಕ್ಕಂಥದ್ದು, ರವಿಯಿಂದಾಗಿ ರಾಜಕಾರಣವನ್ನು ನೋಡ್ತೀವಿ. ರಾಜಕಾರಣದಲ್ಲಿ ಪ್ರಾಬ್ಲಮ್ ಆಗ್ತಕ್ಕಂಥದ್ದು, ಕಿತ್ತಾಟಗಳಾಗ್ತಕ್ಕಂಥದ್ದು ಆಗತ್ತೆ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ನಾವು ಈ ಒಂದು ವರ್ಷ ಪೂರ್ತಿಯಾಗಿ ರವಿಯ ಒಂದು ಇದರಿಂದ ಹೇಳ್ಬೋದು. ಇನ್ನು ಚಂದ್ರ ಬಂದ್ಬಿಟ್ಟು ಮಂತ್ರಿ ಆಗಿದ್ದಾನೆ. ಮನಸ್ಸು ಕಾರಕ ಆಗಿರ್ತಕ್ಕಂಥ ಚಂದ್ರ ಆಗಿದ್ದಕ್ಕೋಸ್ಕರವಾಗಿ ಚಂದ್ರನಿಂದಾಗಿ ಏನೋ ಒಂದು ರೀತಿಯಲ್ಲಿ ಮನಸ್ಸಿನ ಅಲ್ಲೋಲ ಕೊಲ್ಲೋಲಗಳು, ಯಾರು ಒಬ್ರಿಗೊಬ್ರಿಗೆ ಸಮಾಧಾನನೇ ಇರೋದಿಲ್ಲ. ಏನೋ ಒಂದು ರೀತಿಯಲ್ಲಿ ಕಿರಿಕಿರಿ ಆಗ್ತಕ್ಕಂಥದ್ದು, ಸಮಾಧಾನ ಇಲ್ಲದೆ ಇರತಕ್ಕಂಥದ್ದು, ಟೆನ್ಷನ್ ಆಗ್ತಕ್ಕಂಥದ್ದು ವಿಶೇಷವಾಗಿ ರಾಜಕಾರಣಿಗಳಿಗೆ ಆಗ್ತಕ್ಕಂಥದ್ದು. ಹಾಗೆ ಅಧಿಕಾರವನ್ನು ಮಾಡ್ತಾ ಇರ್ತಕ್ಕಂಥ ಯಾರ್ಯಾರು ಉಚ್ಚ ಸ್ಥಾನದಲ್ಲಿದ್ದಾರೋ, ಅಂದ್ರೆ ಇನ್ಸ್ಪೆಕ್ಟರ್ ಆಗಿರ್ಬೋದು, ಅಥವಾ ಯಾವುದೇ ಒಂದು ಕಮಿಷನರ್ ಆಗಿರ್ಬೋದು, ಅಥವಾ ಉಚ್ಚ ಸ್ಥಾನದಲ್ಲಿರ್ತಕ್ಕಂಥ ಇಂಡಸ್ಟ್ರಿ ನಡೆಸ್ತಾ ಇರ್ತಕ್ಕಂಥ ಒಬ್ಬ ಅಧಿಕಾರಿ ಆಗಿರ್ಬೋದು, ಎಲ್ಲವರು ಕೂಡ ರವಿಯ ಒಂದು ಪ್ರಭಾವ, ರವಿಯ ಮತ್ತೆ ಚಂದ್ರನ ಪ್ರಭಾವದಿಂದಾಗಿ ಏನೋ ಒಂದು ರೀತಿಯಲ್ಲಿ ಮನಸ್ಸಿಗೆ ಅಸಮಾಧಾನ ಆಗ್ತಕ್ಕಂಥದ್ದು, ಏನೋ ಒಂದು ರೀತಿಯಲ್ಲಿ ಕಿರಿಕಿರಿ ಆಗ್ತಕ್ಕಂಥದ್ದು ಆಗತ್ತೆ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಹೇಳ್ಬೋದು. ಇನ್ನು ರಸಾಧಿಪತಿ ಆಗಿರ್ತಕ್ಕಂಥವನು ಯಾರಾಗ್ತಾರೆ ನೋಡ್ಕೊಂಡು ಹೋದ್ರೆ, ರಸಾಧಿಪತಿ ಆಗಿರ್ತಕ್ಕಂಥ ರಸಾಧಿಪತಿ ಆಗಿರ್ತಕ್ಕಂಥವನು ಶನಿ ಆಗಿದ್ದಾನೆ. ಅದಕ್ಕೋಸ್ಕರವಾಗಿ ಏನೋ ಒಂದು ರೀತಿಯಲ್ಲಿ ಕಟು ಪದಾರ್ಥಗಳು ಜಾಸ್ತಿ ಬೆಳೆ ಬೆಳವಣಿಗೆ ಆಗ್ತಕ್ಕಂಥದ್ದು. ಮೇಘಾಧಿಪತಿ ಆಗಿದ್ದು ಪುನಃ ಮತ್ತೆ ರವಿ ಆಗಿದ್ದಾನೆ. ರವಿಯ ಕಾರಣದಿಂದಾಗಿ ಒಂದು ವಿಶೇಷವಾಗಿ ವಿಚಿತ್ರವಾಗಿ ಕೊಂಬದ್ರೋಣ ಮಳೆಗಳಾಗ್ತಕ್ಕಂಥದ್ದು, ಏನೋ ಒಂದು ರೀತಿಯಲ್ಲಿ ವಿಚಿತ್ರವಾಗಿ ಆಗ್ತಕ್ಕಂಥ ರೀತಿಯಲ್ಲಿ ಆಗ್ತಕ್ಕಂಥದ್ದಾಗತ್ತೆ. ಅರ್ಘ್ಯಾಧಿಪತಿ ಆಗಿದ್ದಕ್ಕೂ ಮತ್ತೆ ರವಿ ಆಗಿದ್ದಕ್ಕೋಸ್ಕರವಾಗಿ ಏನೋ ಬಂದಿರತಕ್ಕಂಥ ಬೆಳೆಗಳಲ್ಲಿ ಏನೋ ಒಂದು ರೀತಿಯಲ್ಲಿ ಸಮಾಧಾನ ಇರ್ತಕ್ಕಂಥದ್ದು. ಹಾಗೆ ಧಾನ್ಯಾಧಿಪತಿ ಆಗಿದ್ದ ಕುಜ ಆಗ್ತಾನೆ. ಕುಜ ಬಂದು ಭೂಮಿಕಾರಕ ಆಗಿದ್ದಕ್ಕೋಸ್ಕರವಾಗಿ ಕುಜನ ಸಂಬಂಧವಾಗಿರ್ತಕ್ಕಂಥ ವಿಚಾರ ತೆಗೆದುಕೊಂಡು ಹೋದ್ರೆ ಭೂಮಿಯಲ್ಲಿ ಫಲವತ್ತತೆ ಬೆಳೆಯತ್ತೆ, ಚೆನ್ನಾಗಾಗತ್ತೆ, ಎಲ್ಲ ರೀತಿಯಲ್ಲಿ ಅಭಿ ಅಭಿ ಅಭಿವೃದ್ಧಿಯನ್ನ ಕೊಡ್ತಕ್ಕಂಥದ್ದಾಗತ್ತೆ. ಇನ್ನು ಸಸ್ಯಾಧಿಪತಿ ಆಗಿರ್ತಕ್ಕಂಥವನು ಗುರು ಆಗ್ತಾನೆ. ಗಿಡ ಮರಗಳಿಗೆಲ್ಲ ಅಧಿಕಾರಿ ಅಧಿಕಾರಿ ಆಗ್ತಕ್ಕಂಥ ಅಧಿಪತಿ ಅಧಿಪತಿ ಆಗ್ತಕ್ಕಂಥ ಗುರು ಆಗೋದಕ್ಕೋಸ್ಕರ ಏನೋ ಒಂದು ರೀತಿಯಲ್ಲಿ ಮಧ್ಯಮವಾಗಿರ್ತಕ್ಕಂಥ ಸಸ್ಯ ಸಂಕುಲಗಳು ಎಲ್ಲಾ ರೀತಿಯ ಅಂತ ರೀತಿಯಲ್ಲಿ ತೊಂದರೆಗಳು ಆಗದೆ ಇರತಕ್ಕಂಥ ರೀತಿಯಲ್ಲಿ ಆಗ್ತಕ್ಕಂಥದ್ದಾಗತ್ತೆ. ಇನ್ನು ಸೇನಾಧಿಪತಿ ಆಗಿರ್ತಕ್ಕಂಥವನು ರವಿ ಆಗಿದ್ದಾನೆ. ಅವನು ಕೂಡ ರವಿ ಆಗಿದ್ದಕ್ಕೋಸ್ಕರವಾಗಿ ಯಾರೋ ಒಂದು ಏನೋ ಒಂದು ರೀತಿಯಲ್ಲಿ ಸೇನಾಧಿಪತಿಗಳು ಅಂದ್ರೆ ಯಾರೋ ಒಂದು ಇರ್ತಕ್ಕಂಥ ಒಂದು ಡಿ ಲೀಡರ್ ಯಾರು ಇರ್ತಾರೆ ಅವ್ರಿಗೆ ಏನೋ ಒಂದು ರೀತಿಯಲ್ಲಿ ಸಮಸ್ಯೆಗಳು ಬರ್ತಕ್ಕಂಥದ್ದು ಆಗತ್ತೆ. ಮತ್ತೆ ಮೇಘಾಧಿಪತಿ ಆಗಿರ್ತಕ್ಕಂಥ ರವಿ ಆಗಿದ್ದಕ್ಕೋಸ್ಕರವಾಗಿ ಮಳೆ ಮಳೆ ಬರ್ತಕ್ಕಂಥದ್ದು ವಿಶೇಷವಾಗಿ ಏನೋ ಒಂದು ರೀತಿಯಲ್ಲಿ ತೊಂದರೆಗಳನ್ನು ಕಾಣ್ತಕ್ಕಂಥದ್ದು ಆಗತ್ತೆ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಈ ವರ್ಷದ ಸಂಪೂರ್ಣವಾಗಿರ್ತಕ್ಕಂಥ ಫಲಾಫಲವನ್ನ ನೋಡೋದ್ರ ಮೂಲಕವಾಗಿ ಹೇಳ್ಬೋದು. ಇನ್ನು ಈ ವರ್ಷದಲ್ಲಿ ಹೆಚ್ಚಿನ ಅಂತ ಮಳೆ ಬಂದು ಎಲ್ಲಾ ರೀತಿಯಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥದ್ದಾಗತ್ತೆ, ಎಲ್ಲಾ ರೀತಿಯಲ್ಲಿ ಚೆನ್ನಾಗ್ ಆಗ್ತಕ್ಕಂಥದ್ದು, ಶುಭವನ್ನು ಕೊಡ್ತಕ್ಕಂಥದ್ದು ಆಗತ್ತೆ. ಮತ್ತೆ ಹೆಚ್ಚಿನ ಅಂತ ಮಳೆ ಬರೋದಕ್ಕೋಸ್ಕರವಾಗಿ ಎಲ್ಲೋ ಒಂದು ರೀತಿಯಲ್ಲಿ ಸರಿಯಾದಂಥ ವ್ಯವಸ್ಥೆ ಸರಿಯಾಗಿಲ್ಲದ ಪಕ್ಷದಲ್ಲಿ ಯಾವುದೋ ರೀತಿಯಲ್ಲಿ ಸಿಟಿ ಕಡೆಯಲ್ಲಿ ಅಂದ್ರೆ ಯಾವುದೋ ಒಂದು ಯಾವುದೋ ಒಂದು ಆ ಇರ್ತಕ್ಕಂಥ ಗ್ರಾಮಗಳಲ್ಲಿ ಹಾನಿಗಳಾಗ್ತಕ್ಕಂಥದ್ದು, ಕಾಡಿನಲ್ಲಿ ಏನೋ ಒಂದು ರೀತಿಯಲ್ಲಿ ವಿಚಿತ್ರವಾಗ್ತಕ್ಕಂಥದ್ದಾಗತ್ತೆ. ಅದಕ್ಕೋಸ್ಕರವಾಗಿ ಈ ವರ್ಷ ಪೂರ್ತಿಯಾಗಿ ಸಂಪೂರ್ಣವಾಗಿ ಯುಗಾದಿಯ ಸಂಪೂ ಸಂಪೂರ್ಣವಾಗಿರ್ತಕ್ಕಂಥ ಫಲವನ್ನು ನಡ್ಕೊಂಡು ಹೋದ್ರೆ ಟೋಟಲ್ ನೋಡ್ಬೇಕು ಅಂತಂದ್ರೆ ಅಧಿಕವಾಗಿರ್ತಕ್ಕಂಥ ಮಳೆ, ಹಾಗೆ ಅಧಿಕ ಅಧಿಕವಾಗಿರ್ತಕ್ಕಂಥ ಬೇಕಾದಷ್ಟು ಬೆಳೆ ಇದ್ರೂ ಕೂಡ ಅಂತ್ಯದಲ್ಲಿ ಏನೋ ಒಂದು ರೀತಿಯ ಸಣ್ಣ ಪುಟ್ಟ ಸಮಸ್ಯೆ ಬಂದ್ಬಿಟ್ಟು ತೊಂದರೆಗಳಾಗ್ತಕ್ಕಂಥ ರೀತಿಯಲ್ಲಿ ಆಗ್ತಕ್ಕಂಥದ್ದಾಗತ್ತೆ. ಅದಕ್ಕೋಸ್ಕರವಾಗಿ ಈ ವರ್ಷದಲ್ಲಿ ಯಾರ್ಯಾರು ರಾಜಕಾರಣ ಮಾಡ್ತಾ ಇದ್ದಾರೆ ಎಲ್ಲರೂ ಸ್ವಲ್ಪ ಹುಷಾರಾಗಿದ್ರೆ ಖಂಡಿತವಾಗಿಯೂ ಒಳ್ಳೇದಾಗ್ತಕ್ಕಂಥದ್ದಾಗತ್ತೆ. ಯಾಕೆಂದ್ರೆ ರಾಜಕಾರಣಿಗಳಿಗೆ ವಿಶೇಷವಾಗಿ ತೊಂದರೆಗಳು ಬರುತ್ತೆ, ಏನೋ ಒಂದು ರೀತಿಯಲ್ಲಿ ಅವರವರಲ್ಲಿ ಕಿತ್ತಾಟ ಆಗತ್ತೆ, ವೈಮನಸ್ಸುಗಳು ಬರುತ್ತೆ ಅಂತ ಹೇಳ್ತಕ್ಕಂಥದ್ದು ಆಗಿರುತ್ತೆ. ಮತ್ತೆ ಹೈಯರ್ ಆಫೀಸರ್ ಯಾರು ಇರ್ತಾರೆ, I C ಇದೊಂದು ಇರ್ತಕ್ಕಂಥ I P S officer ಆಗಿರ್ಬೋದು, I A S officer ಆಗಿರ್ಬೋದು, ಇನ್ಸ್ಪೆಕ್ಟರ್ಗಳಾಗಿರ್ಬೋದು, ಉಚ್ಚ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ತೊಂದರೆಗಳಾಗ್ತಕ್ಕಂಥದ್ದು, ಏನೋ ಒಂದು ರೀತಿಯಲ್ಲಿ ಅಸಮಾಧಾನಗಳಾಗ್ತಕ್ಕಂಥದ್ದು, ಕಿರಿಕಿರಿ ಆಗ್ತಕ್ಕಂಥದ್ದು ಖಂಡಿತವಾಗಿಯೂ ಆಗ್ತಕ್ಕಂಥದ್ದಾಗತ್ತೆ. ಅದಕ್ಕೋಸ್ಕರವಾಗಿ ಎಲ್ಲರೂ ಸ್ವಲ್ಪ ಹುಷಾರಾಗಿದ್ರೆ ಒಳ್ಳೇದು. ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ರೀತಿಯ ಶುಭವಾಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ವಿಷಯ ತೆಗೆದುಕೊಂಡು ಬರ್ತಾ ಇರ್ತೀನಿ. ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಹರಿ ಓಂ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.